ಇವತ್ತು ನಾನು ಹೇಳ್ತಿರೋ ವಿಷಯ ಬಹಳಷ್ಟು ಜನ ಕೇಳಿರ್ತಾರೆ, ಆದ್ರೆ ಅರ್ಥ ಮಾಡ್ಕೊಂಡಿರೋರ ಸಂಖ್ಯೆ ತುಂಬಾ ಕಮ್ಮಿ. Repo Rate ಹಾಗೆ Monetary Policy. ನೀವೆಲ್ಲ ಈ ವರ್ಡ್ಸ್ ನ ಕೇಳಿದ್ರಲ್ವಾ? ಟಿವಿಲಿ ನೋಡಿರ್ತೀರಾ, ನ್ಯೂಸ್ ಪೇಪರ್ ಓದಿರ್ತೀರಾ, ಆದ್ರೆ ಮೀನಿಂಗ್ ಗೊತ್ತಿರೋದು ಕೆಲವರಿಗೆ ಮಾತ್ರ. Repo Rate ಕೇಳಿದ್ರಲ್ವಾ? ಇಂಡಿಯಾದಲ್ಲಿ ಹೇಗೆ US ಅಲ್ಲಿ ಸೆಂಟ್ರಲ್ ಬ್ಯಾಂಕ್ಸ್ ಮಾಡ್ತಲ್ಲ, ಅದೇ ತರ ಕೆಲಸ ಮಾಡೋದು ನಮ್ಮ RBI, Reserve Bank of India. ಬ್ಯಾಂಕ್ಸ್ಗೆ ದುಡ್ಡು ಬೇಕಾದಾಗ ಅವರು RBI ಹತ್ರ ಹೋಗ್ತಾರೆ. RBI ಹೇಳುತ್ತೆ, ಸರಿ, ನಾನು ನಿಂಗೆ ದುಡ್ಡು ಕೊಡ್ತೀನಿ, ಆದ್ರೆ ನನಗೆ 6.5% ಇಂಟ್ರೆಸ್ಟ್ ಕೊಡಬೇಕು ಅಂತ. ಇದೆ Repo Rate. Repo Rate ಹೆಚ್ಚಾದ್ರೆ ಲೋನ್ಸ್ ಕಾಸ್ಟ್ಲಿ ಆಗುತ್ತೆ, ಹೋಮ್, ಕಾರ್ EMI ಎಲ್ಲ ಜಾಸ್ತಿ ಆಗುತ್ತೆ. Repo Rate ಕಮ್ಮಿ ಆಯ್ತಂದ್ರೆ ಲೋನ್ಸ್ ಚೀಪ್ ಆಗುತ್ತೆ, ಬಿಸ್ನೆಸ್ ಬೂಸ್ಟ್ ಆಗುತ್ತೆ, ಗ್ರೋತ್ ಬರುತ್ತೆ. ಇನ್ನೊಂದು ಕೇಳಿರ್ತೀರಾ, ರಿವರ್ಸ್ Repo Rate ಅಂತ. Exactly opposite of the repo rate. Banks ಹತ್ರ ಎಕ್ಸ್ಟ್ರಾ ದುಡ್ಡು ಇತ್ತಂದ್ರೆ ಅವರು RBI ಹತ್ರ ಹೋಗಿ ಡೆಪಾಸಿಟ್ ಮಾಡ್ತಾರೆ. ಅದಕ್ಕೆ RBI interest ಕೊಡುತ್ತೆ. ಅದನ್ನೇ ರಿವರ್ಸ್ Repo Rate ಅಂತ ಹೇಳೋದು. One more term, CRR, cash reserve ratio. See, ಇದೇನಂದ್ರೆ ಬ್ಯಾಂಕ್ಸ್ ತಮ್ಮ ಹತ್ರ ಡೆಪಾಸಿಟ್ ನಿಂದ ಒಂದು ಸ್ವಲ್ಪ ಪರ್ಸೆಂಟೇಜ್ ಆಫ್ ಮನಿನ ಕಂಪಲ್ಸರಿಯಾಗಿ RBI ಹತ್ರ ಇಡಬೇಕು. ಇದು RBI ಹಾಕಿರುವಂತಹ ಒಂದು ಸೇಫ್ಟಿ ರೂಲ್. ಯಾಕೆ ಅಂತಂದ್ರೆ ಎಲ್ಲಾ ಬ್ಯಾಂಕ್ಸ್ ತಮ್ಮ ಹತ್ರ ಇರುವಂತಹ ಎಲ್ಲಾ ದುಡ್ಡನ್ನ ಕೊಟ್ಬಿಟ್ರೆ, ಒಂದೇ ಸಾರಿ ಜನ ಎಲ್ಲ ಅದನ್ನ ವಿತ್ ಡ್ರಾ ಮಾಡ್ಬಿಟ್ರೆ ದುಡ್ಡು ಶಾರ್ಟೇಜ್ ಆಗುತ್ತೆ. ಸೊ RBI ಹೇಳುತ್ತೆ, "Keep some money with me for safety" ಅಂತ. ಅದರಿಂದ ಎಕಾನಮಿ ಸ್ಟೇಬಲ್ ಆಗುತ್ತೆ ಮತ್ತೆ ಪಬ್ಲಿಕ್ಕಿಗೆ ಟ್ರಸ್ಟ್ ಸ್ಟ್ರಾಂಗ್ ಆಗುತ್ತೆ. ಫೈನಲಿ Monetary Policy ಕೇಳಿದಿರಲ್ವಾ ಈ ವರ್ಡ್ ಅನ್ನು ಕೂಡ? ಈ repo rate, reverse repo rate, CRR ಇವುಗಳೆಲ್ಲದನ್ನು ಸೇರಿಸಿ RBI design ಮಾಡಿರೋದೇ Monetary Policy ಅಂತ. ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ, Monetary Policy ಅಂತಂದ್ರೆ ನಮ್ಮ ಎಕಾನಮಿಗೆ ಒಂದು ರಿಮೋಟ್ ಕಂಟ್ರೋಲ್ ತರ. RBI rate ಜಾಸ್ತಿ ಮಾಡಿದ್ರೆ ಅದೊಂಥರ ರೆಡ್ ಲೈಟ್ ತರ, ಇನ್ಫ್ಲೇಷನ್ ಕಂಟ್ರೋಲ್ ಆಗುತ್ತೆ. ರೇಟ್ ಕಮ್ಮಿ ಮಾಡಿದ್ರೆ ಗ್ರೀನ್ ಲೈಟ್ ತರ, ಅದು ಗ್ರೋತ್ ಅನ್ನ ಬೂಸ್ಟ್ ಮಾಡುತ್ತೆ. ಹೇಗೆ ನಾವು AC remote ನ ಯೂಸ್ ಮಾಡಿಕೊಂಡು ನಮ್ಮ ರೂಮ್ ಟೆಂಪರೇಚರ್ ನ ಕಂಟ್ರೋಲ್ ಮಾಡ್ತೀವಲ್ಲ, ಹಾಗೆ RBI monetary ಪಾಲಿಸಿನ ಯೂಸ್ ಮಾಡಿಕೊಂಡು ಎಕಾನಮಿನ ಕಂಟ್ರೋಲ್ ಮಾಡುತ್ತೆ. ಈ ವಿಡಿಯೋ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ ಅಂತ ಅನಿಸ್ತಾ? ಹಾಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೋಸ್ಕರ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಅವರು ಕೂಡ ಕಲೀಲಿ.